ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ?
ಈ ದಿನ ಬೆಂಗಳೂರು ಪ್ರತಿಷ್ಠಿತವಾದ ಹಾಲು ಆರ್ ಒಂದರಲ್ಲಿ ತಾವು ರೈತರು, ತಾವು ಮೋಸ್ಟ್ ಆಫ್ ಸೀನಿಯರ್ಸ್, ಹಿರಿಯರೆಲ್ಲ ಸೇರ್ಕೊಂಡು ಒಂದು ಸಭೆ ಸೇರಿದ್ದೀರಾ. ಒಂದು ರಾಜ್ಯ ಸರ್ಕಾರಕ್ಕಾಗಿ, ಕೇಂದ್ರ ಸರ್ಕಾರಕ್ಕಾಗಿ ತಾವು ಏನ್ ಬೇಡಿಕೆ ಇದ್ದೀರಾ? ಏನಾದ್ರು ಮನವಿ ಸಲ್ಲಿಸ್ತೀರಾ ಇಲ್ಲ ಎಚ್ಚರಿಕೆ ಕೊಡ್ತೀರಾ? ತಮ್ಮ ಹೇಳಿ ಸರ್.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ವತಿಯಿಂದ ಇಂದು ರಾಜ್ಯ ಸಮಿತಿಯ ಸಭೆಯನ್ನ ಕರೆಯಲಾಗಿದ್ದು, ರಾಜ್ಯದ 30 ಜಿಲ್ಲೆಗಳಿಂದ ಜಿಲ್ಲಾಧ್ಯಕ್ಷರು ಮತ್ತು ರಾಜ್ಯ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಸಭೆಯನ್ನ ನಡೆಸಿದ ಮುಖ್ಯ ಉದ್ದೇಶ ಏನಂತಂದ್ರೆ, ಈಗಾಗಲೇ ಮೂರು ಕೃಷಿ ಕಾಯ್ದೆಗಳನ್ನ ಸರ್ಕಾರ ವಾಪಸ್ ಪಡಿತಾ ಇಲ್ಲ, ಅದರ ಬಗ್ಗೆ ಕೂಡ ಚರ್ಚೆ ಮಾಡಲಾಗಿದೆ. ಇನ್ನಿತರ ಈಗಾಗಲೇ ಕೆಇಬಿಯ ಸಚಿವರು ನಮ್ಗ ಟಿಸಿಗೆ 2 ಲಕ್ಷ ರೂಪಾಯಿ ಕಟ್ರಿ, 18,000 ರೂಪಾಯಿ ಪ್ರತಿ ಪೋಲಿಗೆ ಕಟ್ರಿ ಅಂತೇಳಿ ಏನ ಇದ್ ಮಾಡಿದ್ದಾರೆ. ಆ ಮೊದಲು ಇದ್ದಂತ ಸರ್ಕಾರ ಏನು
UNIP
UNIP scheme ಅನ್ನ ರದ್ದು ಮಾಡಿದ್ದಾರೆ ಈ ಸರ್ಕಾರ ಬಂದು. ಮತ್ತು ಸಿದ್ದರಾಮಯ್ಯನವರ ಸರ್ಕಾರ ಬಂದು 2 ವರ್ಷ ಗತಿಸಿದ್ರು ಕೂಡ ಒಂದು ಕಾರ್ಯಗಳು ಸರಿಯಾದ ರೀತಿಯಿಂದ ನಡೀತಾ ಇಲ್ಲ. ಹಾಗೆ ಸರ್ಕಾರಕ್ಕೆ ನಾವು ಮುಖ್ಯವಾಗಿ ಏನು ಒತ್ತಡ ಮಾಡ್ತಾ ಇದೀವಿ ಅಂತಂದ್ರೆ, ಈ ದೇಶದ ಪ್ರಧಾನಮಂತ್ರಿಗಳು ಮೂರು ಕೃಷಿ ಕಾಯ್ದೆಗಳನ್ನು ವಾಪಸ್ ಪಡೆದ್ರು. ಈ ಸರ್ಕಾರ ಬಂದು 2 ವರ್ಷ ಆದರೂ ಕೂಡ ನಮ್ಮನ್ನ ಕತ್ತಲಲ್ಲಿಟ್ಟು ಅಧಿಕಾರವನ್ನ ಚಲಾಯಿಸ್ತಾ ಇರ್ತಕ್ಕಂತ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮಾಧ್ಯಮದ ಮುಖಾಂತರ ಸ್ಪಷ್ಟವಾಗಿ ಹೇಳಕ್ ಬಯಸ್ತೀನಿ. ಎಪಿಎಂಸಿಗಳಲ್ಲಿ ಸಂಪೂರ್ಣ ರಾಜ್ಯದಲ್ಲಿ ಹಾಳಾಗಿ ಹೋಗಿದ್ದಾವೆ. ಬೆಳೆ ಮಾರಾಟಕ್ಕೆ ಹೋದ್ರೆ, ಉದಾಹರಣೆಗೆ ಹೇಳ್ಬೇಕಂದ್ರೆ ಗದಗ ಜಿಲ್ಲೆ ಒಂದರಲ್ಲಿಯೇ ಕೂಡ 7.5 ಕೋಟಿ ರೂಪಾಯಿಯನ್ನ ಆಂಧ್ರದ ಮೂಲದ ಒಬ್ಬ ವ್ಯಾಪಾರಿ ದುಡ್ಡು ಹಾಕೊಂಡು ಹೋದ. ಇಂಥವೆಲ್ಲ ಸಾಕಷ್ಟು ಅನ್ಯಾಯಗಳು ರಾಜ್ಯ ತುಂಬಾ ನಡೆದರೂ ಕೂಡ ಮುಖ್ಯಮಂತ್ರಿಗಳು ಕಣ್ಣು ಮುಚ್ಚಿಕೊಂಡು ಕುಂತಿದ್ದಾರೆ. ತಕ್ಷಣವೇ ಎಚ್ಚೆತ್ತು ಎಪಿಎಂಸಿ ಕಾಯ್ದೆಗಳನ್ನ ವಾಪಸ್ ತಗೊಂಡು ಮೊದಲು ಯಾವ ರೀತಿ ಇತ್ತು ಅದೇ ರೀತಿ ಎಪಿಎಂಸಿಗಳನ್ನ ಮರುಪ್ರಾರಂಭ ಮಾಡಬೇಕು. ಹಾಗೆ ಕೆಇಬಿಯಲ್ಲಿ ಏನು ಉಚಿತ ವಿದ್ಯುತ್ತನ್ನ ಮತ್ತು ಈ ತರ್ತಕ್ಕಂಥ ಮೀಟರ್ ಅನ್ನ, ಈಗ ಮೊಬೈಲ್ ಟೈಪ್ ರೀಚಾರ್ಜ್ ಮಾಡಿದಿರ್ತಕ್ಕಂಥ ಮೀಟರ್ಗಳನ್ನ ಬೆಂಗಳೂರಿನಲ್ಲಿ ಈಗಾಗಲೇ ಅಳವಡಿಸ್ತಾ ಇದ್ದಾರೆ. ಇದು ಏನಾದ್ರ ಗ್ರಾಮಕ್ಕೆ ಬಂತಂತಂದ್ರ ನಾವು ಬದುಕೋದು ಕೂಡ ಸಾಧ್ಯ ಇಲ್ಲದಂತ ಪರಿಸ್ಥಿತಿ ನಿರ್ಮಾಣ ಆಗ್ತದ ಮತ್ತು ಕತ್ತಲಲ್ಲಿಯೇ ನಮ್ಮ ಜೀವನ ವಾಸವನ್ನ ಮಾಡ್ಬೇಕಾಗ್ತದ. ತಕ್ಷಣನೇ ಮುಖ್ಯಮಂತ್ರಿಗಳು ಈ ಒಂದು ಸ್ಮಾರ್ಟ್ ಮೀಟರ್ ಅನ್ನ ಅಳವಡಿಸ್ತಕ್ಕಂಥ ಕಾರ್ಯವನ್ನ ತಕ್ಷಣ ನಿಲ್ಲಿಸಬೇಕು. ಮತ್ತು ಮೊದಲು ಯಾವ ರೀತಿ ಮೀಟರ್ಗಳು ಅಳವಡಿಸಿದ್ರು ಅದೇ ರೀತಿ ಮೀಟರ್ ಅನ್ನ ಅಳವಡಿಸದೇ ಇದ್ದರೆ ನಾವು ಈ ಸಭೆಯಲ್ಲಿ ದಿನಾಂಕ 15/5/2025ರಂದು ರಾಜ್ಯವ್ಯಾಪ್ತಿ ಹೋರಾಟವನ್ನ ತಗೊಳ್ತಾ ಇದ್ದೀವಿ. ಒಂದು ವೇಳೆ ನಮ್ಮ ಹೋರಾಟಕ್ಕೆ ಇವರು ಏನಾದರೂ ಮಣಿದೇ ಇದ್ರೆ, ರಾಜ್ಯದ ಮುಖ್ಯಮಂತ್ರಿಗಳು ಯಾವುದೇ ಜಿಲ್ಲೆಯಲ್ಲಿ ಬಂದ್ರೆ ನಾವು ಕಪ್ಪು ಬಟ್ಟೆಯನ್ನ ಪ್ರದರ್ಶನ ಮಾಡೋದಕ್ಕೂ ಕೂಡ ಹಿಂಜರಿಯುವುದಿಲ್ಲ ಅಂತೇಳಿ ತಮ್ಮ ಮೂಲಕ ನಾನು ಸರ್ಕಾರಕ್ಕೆ ಒತ್ತಾಯವನ್ನ ಮಾಡ್ತೇನೆ.
ಸರ್, ಇದು ಬೃಹತ್ ಮಟ್ಟದಲ್ಲಿ ಸಭೆ ಕರೆದಿದ್ದೀರಾ, ಒಂದು ಹೋರಾಟ ಪ್ರತಿಭಟನೆ ಬಹಳ ಎಫರ್ಟ್ ಹಾಕಿ, ಬಹಳ ಶ್ರಮ ಎಲ್ಲ ತಾವು ಹಿರಿಯ ಮುಖಂಡರು ಏನ್ ಮಾಡ್ತಾರೆ, ಬಹಳ ಎಫರ್ಟ್ಸ್ ಹಾಕಿದ್ದೀರಾ. ಇದು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು, ಮಂತ್ರಿಗಳು, ಸಚಿವರು ಯಾರಾದರೂ ಈ ಒಂದು ಸಭೆಗೆ ಬಂದು ತಮ್ಮ ಹತ್ರ ಮನವಿ ಪತ್ರ ತಗೊಂಡು ತಮ್ಗೇನಾದ್ರು ಭರವಸೆ ಕೊಟ್ಟು ಏನಾದ್ರು ಹೋಗಿದ್ದಾರೆ ಸರ್?
ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಸರ್ಕಾರ ಒಂದು ದಿನನೂ ಕೂಡ ರೈತರ ಸಭೆಯನ್ನ ಕರೆದಿಲ್ಲ. ಮತ್ತೆ ನಾವು ರಾಜ್ಯದ ಮೂಲೆ ಮೂಲೆಗಳಿಂದ ರೈತರು ಬಂದಿದ್ದೀವಿ ಇವತ್ತಿನ ದಿನ. ಉದಾಹರಣೆಗೆ ಏನಪ್ಪಾ ಅಂತಂದ್ರೆ, ಚಾಮರಾಜನಗರದಿಂದ ಹಿಡಿದು ಗುಲ್ಬರ್ಗದವರೆಗೂ ಕೂಡ ನಮ್ಮ ಪದಾಧಿಕಾರಿಗಳು ಬಂದಿದ್ದಾರೆ. ಬೆಳಗಾವಿನಿಂದ ಹಿಡಿದು ಕೋಲಾರದವರೆಗೂ ಕೂಡ ನಮ್ಮ ಪದಾಧಿಕಾರಿಗಳು ಬಂದಾರೆ. ಇಷ್ಟಾದರೂ ಕೂಡ ಸರ್ಕಾರಕ್ಕೆ ಈಗಾಗಲೇ ಇಂಟೆಲಿಜೆನ್ಸ್ ಮೆಸೇಜ್ ಹೋಗಿರ್ತದೆ. ಆದರೂ ಕೂಡ ಕೃಷಿ ಮಂತ್ರಿ ಇಲ್ಲಿ ಈ ಕಡೆ ಮುಖ ಎತ್ತಿ ಕೂಡ ನೋಡ್ತಾ ಇಲ್ಲ. ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ರೈತರ ಬಗ್ಗೆ ಕಾಳಜಿ ವಹಿಸ್ತಾ ಇಲ್ಲ. ಈ ಸರ್ಕಾರ ಕೆಟ್ಟ ಸರ್ಕಾರ ಅಂತಕ್ಕಂಥ ಮಾತನ್ನ ಸ್ಪಷ್ಟವಾಗಿ ಹೇಳಕ್ ಬಯಸ್ತೀನಿ. ರೈತ ವಿರೋಧಿ ಸರ್ಕಾರ ಆಗಿದೆ. ಅದಕ್ಕೋಸ್ಕರ ನಾವು ಮುಂದಿನ ದಿನಮಾನಗಳಲ್ಲಿ ಉಗ್ರವಾದ ಚಳುವಳಿಗಳನ್ನ ರಾಜ್ಯಾದ್ಯಂತ ತಗೊಳ್ತಾ ಇದ್ದೀವಿ. ಒಂದು ವೇಳೆ ಸರ್ಕಾರ ಈ ಕಡೆ ನೋಡದೇ ಇದ್ರ ಅದರ ಕೆಟ್ಟ ಪರಿಣಾಮವನ್ನ ಸರ್ಕಾರ ಅನುಭವಿಸ್ಬೇಕಾಗ್ತದೆ ಅಂತೇಳಿ ತಮ್ಮ ಮೂಲಕ ನಾನು ಹೇಳಿಕೆಯನ್ನು ಕೊಡ್ಲಿಕ್ಕೆ ಬಯಸ್ತೇನೆ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಥವಾ ಡಿ.ಕೆ. ಶಿವಕುಮಾರ್ ಅವರು, ಸಚಿವರಾಗಿರ್ತಾರೆ ಚಲುವರಾಯಸ್ವಾಮಿ ಅವರು ಪ್ರತಿ ಒಂದು ಸಲಿನೂ ಯಾವುದೇ ಒಂದು ಸಭೆ ಸಮಾರಂಭಗಳು ಹೋದ್ರು ಅವರು ಗಟ್ಟಿ ಧ್ವನಿಯಲ್ಲಿ ಹೇಳ್ತಾರೆ ಸರ್, ನಾವು ರೈತ ಪರ ಸರ್ಕಾರ, ಅವ್ರದ್ದು ಏನೇ ತೊಂದರೆಗಳಿದ್ರು ಬೇಡಿಕೆಗಳಿದ್ರು ನಾವು ಬಹಳಷ್ಟು ಮುಖ್ಯವಾಗಿ ಈಡೇರಿಸ್ಕೊಡ್ತೀವಿ ಅಂತಂತಾರೆ. ತಾವು ಹಿರಿಯರಿದ್ರ, ತಾವೆಲ್ಲ ಮುಖಂಡರು ಒಂದ್ ದಿವಸ ಸಿದ್ದರಾಮಯ್ಯನವ್ರ ಹತ್ರ ಒಂದು ಹೋಗಿ ಒಂದು ಕೂತು ಮಾತುಕತೆ ಮಾತಾಡಿ ಏನಾದ್ರು ಈ ಸಮಸ್ಯೆಗೆ ಪರಿಹಾರ ಕಂಡುಕೊಡೋಲ್ಲ ಸರ್?
ಬರೀ ಸರ್ಕಾರ ಹೇಳಿಕೆಗೆ ಸೀಮಿತ ಆಗಿದೆ. ಒಂದು ದಿನ ಕೂಡ ನಮ್ಮ ಒಂದು ರೈತರ ಮತ್ತು ಎಲ್ಲಾ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ವಿಧಾನಸೌಧದಲ್ಲಿ ಸಭೆ ಮಾಡಲಿಲ್ಲ. ತನಗೆ ಬೇಕಾದಂತ ಚೇಲಾಗಳು ಏನಾದರ ಅವ್ರನ್ನಷ್ಟೇ ಕರೆದು ಮಾತಾಡಿಸಿ ಕಳಿಸ್ತಕ್ಕಂತ ಕೆಲಸವನ್ನ ಡಿ.ಕೆ. ಶಿವಕುಮಾರ್ ಅವರು ಮಾಡ್ತಾ ಇದ್ದಾರೆ, ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಮಾಡ್ತಾ ಇದ್ದಾರೆ. ಇದು ಬಹಳ ದಿನ ಕಣ್ಣೊರೆಸ್ತಕ್ಕಂತ ತಂತ್ರ ನಡೆಯಂಗಿಲ್ಲ. ಮುಂದಿನ ದಿನಮಾನಗಳಲ್ಲಿ ಈ ರಾಜ್ಯದ ರೈತರು ಎಚ್ಚೆತ್ತುಕೊಂಡು ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ಲಿಕ್ಕೆ ನಾವು ಯಾವತ್ತೂ ಹಿಂಜರಿಯುವುದಿಲ್ಲ ಅಂತೇಳಿ ತಮ್ಮ ಮೂಲಕ ಹೇಳಕ್ ಬಯಸ್ತೇನೆ.
ಸರ್, ಇದು ಇಷ್ಟು ಬೆಳಗ್ಗೆಯಿಂದ ಸಭೆ ಮಾಡಿದೀರಾ, ಪ್ರತಿಭಟನೆ, ಇದಕ್ಕೆ ಒಂದು ಈ ದಿನನೇ ಸೂಕ್ತ ಸ್ಪಂದನೆ ಸಿಗುತ್ತಾ, ಇಲ್ಲಾಂದ್ರೆ ಇದು ತುಂಬಾ ಟೈಮ್ ಡ್ಯೂರೇಷನ್ ತಗೊಳ್ತಾ, ಯಾವ ರೀತಿ ಸರ್ ಇದು?
ಈ ಸರ್ಕಾರ ಬರೀ ಫ್ರೀ ಬೀನ ಕೊಟ್ಟಿವಿ ಅಂತೇಳಿ ಹೇಳಿಕೆ ಕೊಡ್ತದೆ ಹೊರತು ರೈತ ಮುಖಂಡರನ್ನ, ರೈತರನ್ನ ಯಾವತ್ತೂ ಸಭೆ ಮಾಡಿಲ್ಲ, ಸಭೆ ಮಾಡೋದೇ ಇಲ್ಲ ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ನಾವು ಅರ್ಥಕೊಂಡಿದ್ದೀವಿ. ನಮ್ಮ ಮುಂದಿನ ನಡೆ ಏನಂತಂದ್ರೆ ರಾಜ್ಯಾದ್ಯಂತ ಉಗ್ರವಾದ ಚಳವಳಿಗಳ ಮುಖಾಂತರ ರಾಜ್ಯ ಸರ್ಕಾರದ ಕಣ್ಣೊರೆಸ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ ಅಂತೇಳಿ ತಮ್ಮ ಮೂಲಕ ಹೇಳಕ್ ಬಯಸ್ತೇನೆ. ವಾಸುದೇವ್ ಮೇಟಿ, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ, ಬೆಂಗಳೂರು.
ಕುಂತಲ್ಲಿ ನೋಡಿದ್ರೆ ಎದ್ದಕ್ಕೆ ಇಲ್ಲ ಕುಂತಿ ಅನ್ನಂಗ ಅದು ಶಿವನ ಸ್ಥಾನ ಅಂತ ಹೇಳಿ ನಾವೆಲ್ಲರೂ ಹೆಮ್ಮೆಯಿಂದ ಬಂದೇವಿ. ನೀವೆಲ್ಲರೂ ಇಷ್ಟೆಲ್ಲ ತ್ರಾಸಾದ್ರೂ ಹಿಂಗೆ ಕುಂತಿರಲ್ಲ, ಇದೇ ನಮ್ಮ ರೈತ ಸಂಘ ಅಂತ ನಾ ಹೆಮ್ಮೆಯಿಂದ ಹೇಳ್ಬೋದು. ಜೈ ಜವಾನ್, ಜೈ ಜವಾನ್! ಕರ್ನಾಟಕದ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲ ನನ್ನ ಬಳಗಕ್ಕೆ, ರೈತ ಕುಲಕ್ಕೆ, ಅಂತರಾತ್ಮಕ್ಕೆ ಶರಣು ಮಾ ಶರಣು.
ಅಧ್ಯಕ್ಷ, ಇನ್ನೊಂದು ಘೋಷಣೆ ಹಾಕ್ಸಿ, ಇನ್ನೊಂದು ಘೋಷಣೆ ಹಾಕಿ, ಇನ್ನೊಂದು ಘೋಷಣೆ ಹಾಕಿ. ಸ್ವಲ್ಪ ಜೋರು ಜೋರು ಜೋರು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಹಸಿರು ಸೇನೆಗೆ, ಹಸಿರು ಸೇನೆಗೆ, ರೈತ ಸಂಘದ ಅಧ್ಯಕ್ಷರಿಗೆ, ಪ್ರೊಫೆಸರ್ ನಂಜುಂಡ ಸ್ವಾಮಿಯವರಿಗೆ, ಕಿತ್ತೂರು ಚೆನ್ನಮ್ಮಗಳಿಗೆ, ನಮ್ಮ ಡಾಕ್ಟರ್ ವಾಸುದೇವ ಮೇಟಿ ಸರ್ಗೆ.